ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. For the very first time ಯಾರೆಲ್ಲ ನಮ್ಮ ವಾಹಿನಿನ ನೋಡ್ತಾ ಇದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ತುಂಬಾ ಜನ ಕೇಳ್ತಾ ಇದ್ರು ಸಾಕಷ್ಟು ತಿಂಗಳಿಂದ 2025ರ TET ಪರೀಕ್ಷೆಗೆ ಅಫಿಷಿಯಲ್ ಎಕ್ಸಾಮ್ ಡೇಟ್ ಯಾವಾಗ ಅನೌನ್ಸ್ ಆಗುತ್ತೆ ಅಥವಾ ಯಾವಾಗ ಅದಕ್ಕೆ ನೋಟಿಫಿಕೇಶನ್ ಆಗುತ್ತೆ ಅಂತ. ಸೊ ಫೈನಲಿ ಅದಕ್ಕೆ ಈಗ ಯಾವ ಡೇಟಲ್ಲಿ ಎಕ್ಸಾಮ್ ಕಂಡಕ್ಟ್ ಆಗುತ್ತೆ, ಸೊ ಯಾವಾಗಿಂದ ನೀವು ಆನ್ಲೈನ್ ಅಲ್ಲಿ ಅರ್ಜಿಯನ್ನ ಸಲ್ಲಿಸಬಹುದು, ಎಲ್ಲದರ ಬಗ್ಗೆ ಮಾಹಿತಿ ಬಂದಿದೆ, ಎಲ್ಲವನ್ನ ಹೇಳ್ತೀನಿ. ಸೊ ದಯಮಾಡಿ ಎಲ್ಲರಿಗೂ ಶೇರ್ ಮಾಡಿ. ಶಿಕ್ಷಕ ಹುದ್ದೆ ಆಕಾಂಕ್ಷಿಗಳ ಗಮನಕ್ಕೆ ಅಂತ ಹೇಳಿದ್ದಾರೆ ಇಲ್ಲಿ TET ಪರೀಕ್ಷೆಗೆ ಅರ್ಜಿ ಆಹ್ವಾನ ಅಂದ್ರೆ ಕರ್ನಾಟಕ ರಾಜ್ಯ ಶಿಕ್ಷಕರ ಅರ್ಹತಾ ಪರೀಕ್ಷೆ 2025 ನವೆಂಬರ್ 9 ಲಾಸ್ಟ್ ಡೇಟ್ ಅಂತ ಹೇಳಿದ್ದಾರೆ. So November 9 it's a last date ಅಲ್ವಾ. ಸೊ ಮಧು ಬಂಗಾರಪ್ಪನವರು ಏನು ಹೇಳಿದ್ರು, ಜಸ್ಟ್ ಒಂದು 2 days back TET examination November end ಅಥವಾ ಡಿಸೆಂಬರ್ ಫಸ್ಟ್ ವೀಕಲ್ಲಿ ಸೊ ಎಕ್ಸಾಮ್ಗೆ ನೋಟಿಫಿಕೇಶನ್ ಮಾಡ್ತೀವಿ ಹಾಗೆ ಹೀಗೆ ಅಂತ ಹೇಳಿದ್ರು. ಸೊ ಫೈನಲಿ ಎಲ್ಲವೂ ಪ್ರಿಪ್ರೇಷನ್ ಆಗಿತ್ತು ಅಂತ ಅನ್ಸುತ್ತೆ. ಹಾಗಾಗಿ ಇವತ್ತು ಅದನ್ನ ಡಿಸ್ಕ್ಲೋಸ್ ಮಾಡಿದ್ದಾರೆ. ಸೊ ಯಾವಾಗ ಆಗುತ್ತೆ ಅನ್ಲಿಕ್ಕೆ ಸಂಬಂಧಪಟ್ಟ ಹಾಗೆ ನೋಡಿ, ಆನ್ಲೈನ್ ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಕೊನೆಯ ದಿನಾಂಕ ಬಂದು ನವೆಂಬರ್ 9. ಸೊ ಯಾವಾಗ ಆರಂಭ ಆಗುತ್ತೆ ಎಲ್ಲಾ ವಿವರಗಳು ಇಲ್ಲಿದೆ, ಒಂದ್ ಕಡೆಯಿಂದ ಹೇಳ್ತೀನಿ ನಾನು. ಸೊ ನೋಡಿ ಇಲ್ಲಿದೆ, ಇಲ್ಲಿ TET ಪರೀಕ್ಷೆ ಪಾಸ್ ಮಾಡಿದಂತ ಪ್ರಾಥಮಿಕ ಶಾಲಾ ಶಿಕ್ಷಕರು 6, 7ನೇ ತರಗತಿಗೆ ಬೋಧನೆ ಮಾಡಲಿಕ್ಕೆ ಅರ್ಹರು ಎಂಬುದಾಗಿ ಸರ್ಕಾರ ರಾಜ್ಯ ಪತ್ರದಲ್ಲಿ ಅಧಿಕೃತ ಆದೇಶ ಮಾಡಿತ್ತು. ಅದೊಂದು ಗೆಜೆಟ್ ನೋಟಿಫಿಕೇಶನ್ ಇದೆ, ಅದ್ರ ಬಗ್ಗೆ ನಿಮ್ಗೆ ಹೇಳ್ತೀನಿ ನಾನು. ಇದು ನಿನ್ನೆ ಬಿಡುಗಡೆ ಮಾಡಿತ್ತು ರಾಜ್ಯ ಪತ್ರದಲ್ಲಿ. ಅಂದ್ರೆ ಸೊ ಯಾರೆಲ್ಲ TET exam ಅನ್ನ ಪಾಸ್ ಮಾಡ್ಕೊಂಡು ಪ್ರಾಥಮಿಕ ಶಾಲಾ ಶಿಕ್ಷಕರು ಅಂತ ನೀವೇನ್ ಕರಿತೀರಾ, ಅವರು 6 to 7 ಈ ಕ್ಲಾಸ್ಗೆ ಬೋಧನೆ ಮಾಡ್ಲಿಕ್ಕೆ ಅರ್ಹತೆಯನ್ನು ಪಡ್ಕೊಂಡಿದ್ದಾರೆ ಅಂತಕ್ಕಂಥ ಒಂದು ಕರ್ನಾಟಕ ರಾಜ್ಯ ಪತ್ರದಲ್ಲಿ ಆ ಅಂಶವನ್ನು ಆಡ್ ಮಾಡಿ ಅಫಿಷಿಯಲ್ ಡಿಕ್ಲೇರ್ ಮಾಡಿದ್ರು ಅವರು. ಸೊ ಈಗೇನಾಗಿದೆ, ಈ ಬೆನ್ನಲ್ಲೇ ಶಿಕ್ಷಕರ ಹುದ್ದೆ ಆಕಾಂಕ್ಷಿಗಳಿಗೆ ಗುಡ್ ನ್ಯೂಸ್ ಎನ್ನುವಂತೆ TET ಪರೀಕ್ಷೆಗೆ ಅರ್ಜಿಯನ್ನ ಆಹ್ವಾನ ಮಾಡಲಾಗಿದೆ. ನೋಡಿ ಇಲ್ಲಿ ಹೇಳಿದ್ದಾರೆ, ಈಗ ನವೆಂಬರ್ 9ನೇ ತಾರೀಕು ಅಪ್ಲಿಕೇಶನ್ ಆಗ್ಲಿಕ್ಕೆ ಕೊನೆಯ ದಿನಾಂಕ. ಸೊ ಈ ಕುರಿತಂತೆ ಶಾಲಾ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಮಾಹಿತಿಯನ್ನು ನೀಡಿದ್ದು, ಬೆಳಕಿನ ಹಬ್ಬ ದೀಪಾವಳಿಯ ಮುನ್ನ ಬಹುದಿನಗಳಿಂದ ನಿರೀಕ್ಷೆಯಲ್ಲಿದ್ದ ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆಗೆ ಇದೀಗ ಚಾಲನೆ ದೊರಕಿರುವುದನ್ನು ತಿಳಿಸಲು ನನಗೆ ಅತೀವ ಸಂತೋಷವಾಗ್ತಾ ಇದೆ ಅಂತ ಹೇಳ್ತಿದ್ದಾರೆ. ಅದಕ್ಕೂ ಕೂಡ ಅವಕಾಶವನ್ನ ಮಾಡಿದ್ದಾರೆ. ಈಗ ಟೀಚರ್ ರಿಕ್ರೂಟ್ಮೆಂಟ್ ಏನ್ ಮಾಡಿದ್ರೆ 2027ರಲ್ಲಿ ಒಂದಷ್ಟು ಕಾನೂನಿನ ವ್ಯಾಜ್ಯಗಳಾಗಿತ್ತು, ಅದಕ್ಕೂ ಕೂಡ ಅಪ್ರೂವಲ್ ಪಾಸ್ ಮಾಡಿದ್ರೆ ಅದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆ ಹೇಳ್ತೀನಿ ನಾನು. ಸೊ ಈ ಪ್ರಕ್ರಿಯೆಯ ಭಾಗವಾಗಿ ಶಿಕ್ಷಕರ ಅರ್ಹತಾ ಪರೀಕ್ಷೆ ಕುರಿತ ಅಧಿಸೂಚನೆ ಹೊರಡಿಸಲಾಗುತ್ತಿದ್ದು, ಅಭ್ಯರ್ಥಿಗಳು ಅರ್ಜಿಯನ್ನ ಆನ್ಲೈನ್ ನಲ್ಲಿ ನೋಡಿ ಯಾವಾಗಿಂದ ಅಪ್ಲಿಕೇಶನ್ ಹಾಕ್ಲಿಕ್ಕೆ ನಿಮ್ಗೆ ಅವಕಾಶ ಇದೆ ಅಂದ್ರೆ 23/10/2025ರಿಂದ, ಇದೇ ತಿಂಗಳು 23ನೇ ತಾರೀಕಿಂದ ಆನ್ಲೈನ್ ನಲ್ಲಿ 2025ರ TET ಪರೀಕ್ಷೆಗೆ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಅವಕಾಶವನ್ನ ಮಾಡಿದ್ದಾರೆ. ಲಾಸ್ಟ್ ಡೇಟ್ ಬಂದು 9/11/2025, ಅಂದ್ರೆ ನವೆಂಬರ್ ತಿಂಗಳ 9ನೇ ತಾರೀಕು ನಿಮ್ಗೆ ಕೊನೆಯ ದಿನಾಂಕ. ಇದೇ ತಿಂಗಳು 23 ಸ್ಟಾರ್ಟ್ ಆದ್ರೆ ಆನ್ಲೈನ್ ಅಪ್ಲಿಕೇಶನ್ ಪ್ರಾಸೆಸ್ ನವೆಂಬರ್ 9ನೇ ತಾರೀಕು ಲಾಸ್ಟ್ ಡೇಟ್ ಅಂತ ಹೇಳಿದ್ದಾರೆ. ಆಯ್ತಾ? ಸೊ ಪರೀಕ್ಷಾ ಪ್ರಕ್ರಿಯೆಯನ್ನ ಶೀಘ್ರವಾಗಿ ಪೂರ್ಣಗೊಳಿಸಿ 31/12/2025ರಂದು ಫಲಿತಾಂಶ ಪ್ರಕಟಿಸುವ ಉದ್ದೇಶವಿದೆ. ಅಂದ್ರೆ ಈ ಬಾರಿ CBT mode examination conduct ಆಗುತ್ತೆ ಅಂತ ಹೇಳಿದ್ರು, ಅದೆಲ್ಲ ನಿಮ್ಗೆ ಗೊತ್ತಿರಲಿ. ಹಾಗಾಗಿ ಸಾಧ್ಯವಾದಷ್ಟು ಬೇಗ ತ್ವರಿತಗತಿಯಲ್ಲಿ ಎಲ್ಲಾ ಪ್ರಾಸೆಸ್ ಅನ್ನ ಮುಗಿಸ್ಲಿಕ್ಕೆ ಈಗ ಪ್ಲಾನ್ ಮಾಡ್ತಾ ಇದ್ದಾರೆ. ಸೊ ಕೊನೆಯಲ್ಲಿ ಹೇಳ್ತಾರೆ, ಕಲ್ಯಾಣ ಕರ್ನಾಟಕ ಪ್ರದೇಶದ ಮತ್ತು ಉಳಿದ ಶಿಕ್ಷಕರ ಹುದ್ದೆಗಳ ಭರ್ತಿಗೂ CET ಪರೀಕ್ಷೆಯ ಮೂಲಕ ಶೀಘ್ರದಲ್ಲೇ ಕ್ರಮ ಕೈಗೊಳ್ಳಲಾಗುವುದು. ಮುಂದಿನ TET ಪರೀಕ್ಷೆಗೆ ಸಜ್ಜಾಗುತ್ತಿರುವ ಎಲ್ಲ ಅಭ್ಯರ್ಥಿಗಳಿಗೆ ಹೃತ್ಪೂರ್ವಕ ಶುಭಾಶಯಗಳು ಅಂತ ಅವರು ಹೇಳಿದ್ದಾರೆ. ಸೊ ಇದಾದ ಬೆನ್ನಲ್ಲೇ ಇಮಿಡಿಯೇಟ್ ಟೀಚರ್ ರಿಕ್ರೂಟ್ಮೆಂಟ್ಗೂ ಕೂಡ ಅಫಿಷಿಯಲ್ ನೋಟಿಫಿಕೇಶನ್ ಆಗುತ್ತೆ ಅಂತ ಹೇಳಿದ್ರೆ, ಸೊ ಈಗ ನಿಮಗೆ ಒಂದಷ್ಟು ಹಿಂಟ್ಸ್ ಗೊತ್ತಾಗ್ಬಿಟ್ಟಿದೆ ಈಗ. ಸೊ ಏನು 2025ರ TET ಪರೀಕ್ಷೆಗೆ ಆನ್ಲೈನ್ ಅಪ್ಲಿಕೇಶನ್ ಪ್ರಾಸೆಸ್ ಸ್ಟಾರ್ಟ್ ಆಗೋದು ಸೊ ಇದೇ ತಿಂಗಳ 23ನೇ ತಾರೀಕಿಂದ ನಿಮಗೆ ಸ್ಟಾರ್ಟ್ ಆಗುತ್ತೆ. ಸೊ ಲಾಸ್ಟ್ ಡೇಟ್ ಬಂದು ನವೆಂಬರ್ 9ನೇ ತಾರೀಕು, ಅಂದರೆ ನೆಕ್ಸ್ಟ್ ಮಂತ್ ನವೆಂಬರ್ 9ನೇ ತಾರೀಕು ಎಂಡ್ ಆಗ್ತಾ ಇದೆ. ಈಗ ಇದಕ್ಕೆ ಸಂಬಂಧಪಟ್ಟಂತ ಅಫಿಷಿಯಲ್ ನೋಟಿಫಿಕೇಶನ್ ಒಂದು ಬರಲಿಕ್ಕೆ ಬಾಕಿ ಇದೆ. ಸೊ ವಿತ್ ಇನ್ ಫ್ಯೂ ಡೇಸ್ ಅಲ್ಲಿ ಬರುತ್ತೆ ಅದು. ಯಾಕೆಂದ್ರೆ ಈಗ ಎಕ್ಸಾಮಿನೇಷನ್ ಡೇಟ್ ಒಂದ್ಸಲ ಅನೌನ್ಸ್ ಆಯಿತು ಅಂದ್ರೆ ನೋಟಿಫಿಕೇಶನ್ ಬೇಗ ಬಿಡುಗಡೆ ಆಗುತ್ತೆ. ಅಟ್ the same time ನಿಮಗೆ ಸಿಲೆಬಸ್ ಕಾಪಿನೂ ಕೂಡ ಇಮಿಡಿಯೇಟ್ ಬಿಡುಗಡೆ ಆಗುತ್ತೆ. ಅದು ಬಂತು ಅಂದ್ರೆ ಎಲ್ಲವನ್ನ ಸಂಪೂರ್ಣವಾಗಿ ಅನಲೈಸ್ ಮಾಡಿ ನಿಮಗೆ ಹೇಳೋ ಪ್ರಯತ್ನ ಅಂತೂ ನಮ್ಮ ವಾಹಿನಿಯಿಂದ ಆಗುತ್ತೆ. ಹಾಗಾಗಿ ಸೊ ದಯಮಾಡಿ ಎಲ್ಲರೂ ಓದ್ಕೊಳ್ಳಿ. ನಾನು ಹೇಳ್ತಾ ಇದ್ದೆ ಸಾಕಷ್ಟು ಬಾರಿ, ಬೇಗ ಏನಾದರೂ ಕಾಲ್ಫರ್ ಆಯಿತು ಅಂತಂದ್ರೆ ಟೈಮ್ ಆ ಬೌಂಡಿಂಗ್ ಏನಾಗಿರುತ್ತೆ ಅದು ತುಂಬಾ ಕಡಿಮೆ ಇರುತ್ತೆ, ನಿಮಗೆ ಒಂದ್ಸಲ ಹೇಳಲಿಕ್ಕೆ ಬರಲ್ಲ. ಹಾಗಾಗಿ ಯಾರೆಲ್ಲ ಮುಂಚೆಯಿಂದನೇ ಓದಿದ್ದಾರೆ ಅವ್ರಿಗೆ ಒಂದು ಅವಕಾಶ, ತೊಂದರೆ ಇಲ್ಲ. ಇವಾಗ ಫ್ರೆಶರ್ಸು ಸಹ ಸರ್ ನಾವು ಇನ್ನೂ ಸ್ಟಾರ್ಟೇ ಮಾಡಿಲ್ಲ, ಏನ್ ಮಾಡೋದು ಅಂತ ಅನ್ಕೊಂಡ್ರೆ ಏನು ಆಘಾತ ಪಡ್ತಕ್ಕಂಥ ಅಗತ್ಯ ಇಲ್ಲ, ಗಾಬರಿ ಆಗೋದು ಏನೂ ಇಲ್ಲ, ಅಥವಾ ಯಾವುದೇ ಕನ್ಫ್ಯೂಷನ್ಸ್ಗೆ ಒಳಗಾಗ್ಬೇಡಿ. ಆಮೇಲೆ ಡಿಸಪಾಯಿಂಟ್ ಅಂತೂ ದಯಮಾಡಿ ಮಾಡ್ಕೊಳಕ್ ಹೋಗ್ಬೇಡಿ. ಟೈಮ್ ಇದೆ, ಒಂದು ಒಳ್ಳೆ ಟೈಮ್ ಟೇಬಲ್ ಹಾಕೊಳ್ಳಿ. ನಿಮಗೆ ಯಾವ ಟೈಮಲ್ಲಿ ಕಂಫರ್ಟಬಲ್ ಆಗಿ ಓದ್ಲಿಕ್ಕೆ ಸಾಧ್ಯ ಆ ಒಂದು ಟೈಮನ್ನು ಸೆಟ್ ಮಾಡ್ಕೊಳ್ಳಿ. ಅವಾಗ ಸೊ ಎವ್ರಿ ಡೇ ಪ್ರಾಕ್ಟೀಸ್ ಮಾಡಿ. ನಮ್ಮ ಟೆಲಿಗ್ರಾಮ್ ಮತ್ತು ಯೂಟ್ಯೂಬ್ ವಾಹಿನಿಯನ್ನು ವಾಚ್ ಮಾಡ್ತಾ ಇರಿ. ನಮ್ಮ ಯೂಟ್ಯೂಬ್ ವಾಹಿನಿಯಿಂದ ಬರ್ತಕ್ಕಂಥ ಶಾರ್ಟ್ಸಲ್ಲೂ ಕೂಡ TETಗೆ ಸಂಬಂಧಪಟ್ಟಂಥ ಮೆಟೀರಿಯಲ್ಸನ್ನು ನಿಮಗೆ ವಿಡಿಯೋ ಮುಖಾಂತರವಾಗಿ ನಾನು ಎವ್ರಿ ಡೇ ಶೇರ್ ಮಾಡ್ತಾ ಇದ್ದೀನಿ. ಸಾಕಷ್ಟು ಸಂಖ್ಯೆಯಲ್ಲಿ ನೀವು ವಾಚ್ ಮಾಡ್ತಾ ಇದ್ದೀರಾ, ತುಂಬ ಯೂಸ್ಫುಲ್ ಆಗುತ್ತೆ. ಹಾಗಾಗಿ ಸೊ ಟೆಲಿಗ್ರಾಮ್ಲಂತೂ ನಾನು ಲಾಸ್ಟು ಫ್ಯೂ ಡೇಸಿಂದಾನು TET materials ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಸೊ ದಯಮಾಡಿ ಎಲ್ಲರೂ ವಾಚ್ ಮಾಡಿ. ನಮ್ಮ ಪ್ರತಿಯೊಂದು ವಿಡಿಯೋಗಳ ಡಿಸ್ಕ್ರಿಪ್ಷನ್ ಬಾಕ್ಸ್ ಓಪನ್ ಮಾಡ್ತು ಅಂದರೆ ಅಲ್ಲಿ ನಿಮಗೆ ಬೇಕಾದಂಥ ಎಲ್ಲ ವಾಟ್ಸಾಪ್ ಲಿಂಕ್ಸು, ಟೆಲಿಗ್ರಾಮ್ ಲಿಂಕ್ಸು ಎಲ್ಲವೂ ಅವೈಲೇಬಲ್ ಆಗುತ್ತೆ. ಸೊ ನೋಟಿಫಿಕೇಶನ್ ನಾವಾಗಲೇ ಹೇಳಿದಾಗೆ ವಿತಿನ್ ಫ್ಯೂ ಡೇಸಲ್ಲಿ ಬರುತ್ತೆ. ಅದು ಬಂದ ತಕ್ಷಣ ಅದ್ರ ಬಗ್ಗೆ ನಿಮಗೆ ಸಾಕಷ್ಟು ಇನ್ಫಾರ್ಮೇಷನ್ ಪ್ರೊವೈಡ್ ಮಾಡ್ತಕ್ಕಂಥ ಒಂದು ಸೊ ಜವಾಬ್ದಾರಿ ನಮ್ಮ ವಾಹಿನಿ ಕಡೆಯಿಂದ ಇದ್ದೇ ಇರುತ್ತೆ. ಸೊ ಧನ್ಯವಾದ ಈ ಒಂದು ವಿಡಿಯೋನ ವಾಚ್ ಮಾಡೋದಕ್ಕೆ.